ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇವತ್ತು ನಾನು ಮುಂಬೈನ ಜಿಯೋ ವರ್ಲ್ಡ್ ಕನ್ವೆನ್ಷನಲ್ ಸೆಂಟರ್ನಲ್ಲಿದ್ದೀನಿ. ಏನಕ್ಕೆ ಅಂದರೆ Harrier.EV QWD launch ಆಗಿದೆ. ಈ ಗಾಡಿ ನಿಮಗೆ ನಾಲ್ಕು ಕಲರಲ್ಲಿ ಸಿಗುತ್ತೆ. ಬಟ್ ಸ್ಟೆಲ್ತ್ ಎಡಿಷನ್ ಕೂಡ ಲಾಂಚ್ ಆಗಿದೆ. ಗಾಡಿ ಮಾತ್ರ ಸಕ್ಕದಾಗಿದೆ. ಸ್ಟೆಲ್ತ್, ಅದು ಕೂಡ ಮ್ಯಾಟ್ ಬ್ಲ್ಯಾಕ್ನಲ್ಲಿರೋದು ನೋಡೋದಕ್ಕಂತೂ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಆ್ಯಂಡ್ ಹ್ಯಾರಿಯರಲ್ಲಿ ಏನೆಲ್ಲ ಫೀಚರ್ಸ್ ಬರುತ್ತೆ ಪ್ರತಿಯೊಂದು ತಿಳಿಸಿದ್ದೀನಿ. ಈಗಲೂ ಕೂಡ ಹೇಳ್ತೀನಿ ಏನೆಲ್ಲ ಕೊಟ್ಟಿದ್ದಾರೆ Harrier.EVನಲ್ಲಿ ಅಂತ. ಬಟ್ ಬ್ಯಾಟ್ರಿ ಪ್ಯಾಕ್ ಏನು ಬರುತ್ತೆ? 75 ಕಿಲೋವ್ಯಾಟ್ ಅವರ್ ಬರುತ್ತೆ. ಜೊತೆಗೆ ನಿಮಗೆ 65 ಕಿಲೋವ್ಯಾಟ್ ಅವರ್ ಇರುವಂಥ ಬ್ಯಾಟ್ರಿ ಪ್ಯಾಕ್ ಕೂಡ ಆಪ್ಷನ್ ಆಗಿ ಸಿಗುತ್ತೆ. ರೇಂಜ್ ಬಂದು ಟಾಪ್ ಎಂಡ್ ವೇರಿಯಂಟ್ಗೆ 627 ಕಿಲೋಮೀಟರ್ಸ್ ಅಷ್ಟು ಕ್ಲೈಮ್ ಮಾಡ್ತಾರೆ. ಸೊ ನನ್ನ ಪ್ರಕಾರ ಒಂದು 500ರಿಂದ 550ಅಂತೂ ಬಂದೇ ಬರುತ್ತೆ. ಡ್ರೈವ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ಈ ಗಾಡಿ ಬಂದು ಆಲ್ ವೀಲ್ ಡ್ರೈವ್, ಎರಡು ಮೋಟರ್ ಬರುತ್ತೆ, ಫ್ರಂಟಲ್ಲೊಂದು, ರೇರಲ್ಲೊಂದು. ಮುಂದೆ ಬಂದು ಇಂಡಕ್ಷನ್ ಮೋಟರ್ ಬರುತ್ತೆ, ಅದು ಕೂಡ ಇಂಡಿಜಿನಿಯಸ್, ಅಂದರೆ ನಮ್ಮ ಇಂಡಿಯಾದಲ್ಲೇ ನಮ್ಮ ಇಂಡಿಯನ್ ರೋಡ್ ಕಂಡೀಷನ್ಗೆ ಈ ಗಾಡಿಗೆ ಅಂತಲೇ ರೆಡಿ ಮಾಡಿರುವಂಥ ಮೋಟರ್ ಅದು. ಆ್ಯಂಡ್ ಹಿಂದೆ ಇರುವಂಥದ್ದು ಪರ್ಮನೆಂಟ್ ಮ್ಯಾಗ್ನೆಟ್ ಸಿಂಕ್ರೋನಸ್ ಮೋಟರ್. ಇನ್ನು ಇಲ್ಲಿ ನೋಡ್ಬೋದು ಎಷ್ಟು ಜನ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ ಅಂತ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ Harrier.EV ಲಾಂಚಿಗೆ. ಆ್ಯಂಡ್ ಎಲ್ಲರೂ ಅವ್ರದ್ದೇ ಆದಂಥ ವೀಡಿಯೋ ಮಾಡ್ತಾ ಇದ್ದಾರೆ. ನಾವು ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಈಗ ಇಲ್ಲಿ ನಿಂತಿರುವಂಥ ವೈಟ್ ಕಲರ್ ಹ್ಯಾರಿಯರ್ನಲ್ಲಿರುವಂಥ ಫೀಚರ್ಸ್ ಮತ್ತು ಏನೆಲ್ಲ ಅಡಿಷ್ನಲ್ ಆಗಿ ಕೊಟ್ಟಿದ್ದಾರೆ ಅದನ್ನು ತಿಳಿಸ್ತೀನಿ, ಬನ್ನಿ. ಇನ್ನು ಹ್ಯಾರಿಯರ್ನ ಪ್ರೈಸಿಂಗ್ ಬಂದು ಸ್ಟಾರ್ಟ್ ಆಗೋದು ಎಕ್ಸ್ ಶೋರೂಮ್ ಪ್ರೈಸ್ 21,49,000ದಿಂದ. ಈ ಪ್ರೈಸ್ ಪಾಯಿಂಟ್ ಒಂದು ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ರೈಸಿಂಗಲ್ಲಿ ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ವೈಟ್ ಕಲರ್ ಏನು ಸ್ಟೆಲ್ತ್ ಎಡಿಷನ್ಗಿಂತ ಚೆನ್ನಾಗಿಲ್ಲ, but okay. But grill area ಏನಿದೆ ನಾರ್ಮಲ್ ಹ್ಯಾರಿಯರ್ಗಿಂತ ಡಿಫ್ರೆಂಟ್ ಆಗಿದೆ, ಕವರ್ ಅಪ್ ಆಗಿದೆ. And 360 degree camera, front parking sensors ಕೊಟ್ಟಿದ್ದಾರೆ. ಏನಕ್ಕೆ ಫ್ರಂಟ್ ಪಾರ್ಕಿಂಗ್ ಸೆನ್ಸರ್ಸ್ ಬೇಕು? ಈ ಗಾಡಿನಲ್ಲಿ ಆಟೋ ಪಾರ್ಕಿಂಗ್ ಇದೆ. ನೀವು ಒಂದ್ಸಲ ಬಟನ್ನ ಪ್ರೆಸ್ ಮಾಡಿಬಿಟ್ರೆ ಯಾವ ಏರಿಯಾಗೆ ಪಾರ್ಕ್ ಆಗಬೇಕು ಅಂತ ಸೆಲೆಕ್ಟ್ ಮಾಡಿಬಿಟ್ರೆ ಅಲ್ಲಿಗೆ ಹೋಗಿ ಪಾರ್ಕ್ ಆಗುತ್ತೆ. ಅದ್ರ ಜೊತೆ ಅಡಿಷ್ನಲ್ ಆಗಿ ಏನಿದೆ ಗೊತ್ತಾ? ಇದರಲ್ಲಿ ಲೆವೆಲ್ 2 ಏಡಾಸ್ ಇದೆ. ಅದನ್ನಂತೂ ಎಲ್ಲ ಗಾಡಿನಲ್ಲಿ ಕೊಟ್ಟೆ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಹಿಂದೆ ಇರುವಂಥ ಕ್ಯಾಮ್ರಾದಲ್ಲಿ ಬರುವಂಥ ಏನು ಫೀಡ್ ಇರುತ್ತೆ ಅದನ್ನು IRVM ಅಲ್ಲಿ ನೋಡ್ಬೋದು. ಜೊತೆಗೆ ಅದರಲ್ಲಿ ಒಂದು ಕ್ಯಾಮ್ರಾ ಕಾಣ್ತಾ ಇದೆ ಅಲ್ವಾ, ಅದು ಡ್ಯಾಶ್ ಕ್ಯಾಮ್ರಾ, ಲೈವಲ್ಲಿ ರೆಕಾರ್ಡ್ ಮಾಡ್ತಾ ಇರುತ್ತೆ. ಆ್ಯಂಡ್ ಈ ಗಾಡಿನಲ್ಲಿ ನಾರ್ಮಲ್ ನಿಮಗೆ ಗೊತ್ತಿರೋ ಹಾಗೆ ಕನೆಕ್ಟೆಡ್ DRLs ಬರುತ್ತೆ, connected tail lamp, all LED head lamp, ಜೊತೆಗೆ ಫಾಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಹೆಡ್ ಲ್ಯಾಂಪಿಗೆ ಆಟೋಮೆಟಿಕ್ ಫಂಕ್ಷನ್ ಇದೆ, ರೈನ್ ಸೆನ್ಸಿಂಗ್ ವೈಪರ್ಸ್ ಬರುತ್ತೆ. ಇದೆಲ್ಲ ನಾರ್ಮಲ್ ಆಗಿ ಎಲ್ಲ ಗಾಡಿನಲ್ಲೂ ಬರುತ್ತೆ. ಬಟ್ ಅದನ್ನು ಬಿಟ್ಟು ಎಕ್ಸೈಟಿಂಗ್ ಆಗಿರುವಂಥ ಫೀಚರ್ಸ್ಗಳಿದೆ, ಅದನ್ನೆಲ್ಲ ಮುಂದೆ ತಿಳಿಸ್ತೀನಿ. ಆ್ಯಂಡ್ ವೀಲ್ ನೋಡಿ, ಈ ಡಿಸೈನ್ ನನಗೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಆ್ಯಂಡ್ ಜೊತೆಗೆ ಇದರ ಸೈಜ್ ಬಂದು 245/55 R19 ಇದೆ. 19 ಇಂಚ್ ಅಲಾಯ್ ವೀಲ್ಸ್ ಬರುತ್ತೆ, ಆಲ್ ವೀಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಇನ್ನು ಹ್ಯಾರಿಯರ್ ಲಾಂಚ್ ಆದಾಗಲೇ ಇದರಲ್ಲಿ ಆಲ್ಮೋಸ್ಟ್ ಒಂದು 14 ಥರದ ESP ಪ್ರೋಗ್ರಾಮ್ಗಳನ್ನ ಕೊಟ್ಟಿದ್ರು, ಅಂದರೆ ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಮ್ಗಳು. ಅದರಲ್ಲಿ ಒಂದು ನನಗೆ ಇಷ್ಟ ಆಗಿದ್ದಂದರೆ ಬ್ರೇಕ್ ಡಿಸ್ಕ್ ವೈಪಿಂಗ್. ಮಳೆ ಬಂದಾಗ ಏನು ಡಿಸ್ಕ್ ಮೇಲೆ ಹೋಗಿ ನೀರು ಕೂರುತ್ತೆ, ಅದನ್ನು ಸ್ಲೋ ಆಗಿ ಬ್ರೇಕ್ ಅಪ್ಲೈ ಮಾಡಿ ತೆಗಿತಾ ಇರುತ್ತೆ ಗಾಡಿ. ಏನಕ್ಕೆ ಅಂದರೆ ನೀವು ಬ್ರೇಕ್ ಅಪ್ಲೈ ಮಾಡಿದಾಗ ಬೇಗ ಗಾಡಿ ಕಂಟ್ರೋಲಿಗೆ ಬರಲಿ, ಸ್ಟಾಪಿಗೆ ಬರಲಿ ಅಥವಾ ಸ್ಟೇಬಲ್ ಆಗಿರಲಿ ಅನ್ನೋ ಕಾರಣಕ್ಕೆ ಅದು ಈಗಲೂ ಈ ಗಾಡಿನಲ್ಲಿ ಕೊಡ್ತಾ ಇದ್ದಾರೆ. ಆ್ಯಂಡ್ ORVM ನೋಡಿ, ಇಲ್ಲೂ ಕೂಡ ಕ್ಯಾಮ್ರಾ ಇದೆ.
ಏನಕ್ಕೆ ಅಗೈನ್ 360 ಡಿಗ್ರಿ ಕ್ಯಾಮ್ರಾ ಇದೆ. ಗಾಡಿ ಸೈಜಲ್ಲಿ ಏನೇ ಚೇಂಜಸ್ ಇಲ್ಲ. ಚೇಂಜಸ್ ಇರೋದಂದರೆ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಏನಿದೆ ಇಂಜಿನ್ ಅದನ್ನು ತೆಗೆದು ಫ್ರಂಟಲ್ಲಿ ಒಂದು ಮೋಟರ್ ಇಟ್ಟಿದ್ದಾರೆ ಆ್ಯಂಡ್ ರೇರಲ್ಲಿ ಒಂದು ಮೋಟರ್ ಇದೆ. ಒಳ್ಳೆ ಪವರ್ಫುಲ್ ಮೋಟರ್ ಕೊಟ್ಟಿದ್ದಾರೆ. ಪವರ್ ಎಷ್ಟಿದೆ ಗೊತ್ತಾ? 390 PS and torque ಬಂದು 504 ನ್ಯೂಟನ್ ಮೀಟರ್. ಸೊ Harrier.EVದು ಒಂದು ಪ್ರೋಮೋ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ ಮತ್ತು ಇವನ್ ಯೂಟ್ಯೂಬಲ್ಲಿ. ಅದನ್ನು ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಎಲಿಫೆಂಟ್ ರಾಕ್ ಅನ್ನೋ ಒಂದು ಬೆಟ್ಟನ, I mean ಗುಡ್ಡನ, ಮೊನೊಲಿತ್, ಅದನ್ನು ಏಕಶಿಲಾ ಅಂತ ಹೇಳ್ತಾರೆ, ಕೇರಳದಲ್ಲಿದೆ. ಅದನ್ನು ಈ ಗಾಡಿನಲ್ಲಿ ಹತ್ಸಿದ್ದಾರೆ. ಅದರಲ್ಲೂ ಲಾಸ್ಟ್ ಇನ್ಕ್ಲೈನ್ ಏನಿದೆ 34 ಡಿಗ್ರಿ ಇದೆ. ಅದನ್ನು ಇದು ಹತ್ತಿದೆ ಅಂದರೆ ನಿಜವಾಗ್ಲೂ ಕ್ರೇಜಿ. ಯಾಕಂದರೆ ಆಫ್ ರೋಡಿಂಗ್ಗೆ ಬೇಕಿರುವಂಥ ಪ್ರತಿಯೊಂದು ಫೀಚರ್ಸ್ನು ಇದರಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲೇನು ನೋಡ್ತಾ ಇದ್ದೀರಾ, Tata ಅವರು ಈಗ ಲಾಂಚ್ ಮಾಡ್ತಾ ಇರುವಂಥ 120 ಕಿಲೋ ವ್ಯಾಟ್ ಚಾರ್ಜರ್ಗಳಿದು. ಸೊ ಇದನ್ನು ಯೂಸ್ ಮಾಡಿದ್ರೆ ಈ ಗಾಡಿನ ನೀವು ಕೇವಲ 25 ನಿಮಿಷದಲ್ಲಿ 10 to 80% charge ಮಾಡ್ಬೋದು. ಆ್ಯಂಡ್ ಚಾರ್ಜಿಂಗ್ ಲಿಡ್ ರೈಟ್ ಸೈಡಲ್ಲೇ ಕೊಟ್ಟಿದ್ದಾರೆ. CCS 2 port ಇದು. ಮನೆಯಲ್ಲೂ ಚಾರ್ಜ್ ಹಾಕೋಬೋದು. ನಾರ್ಮಲಾಗಿ 7.2 ಕಿಲೋ ವ್ಯಾಟ್ ಚಾರ್ಜರ್ ಬರುತ್ತೆ. ಜೊತೆಗೆ 3.3 ಏನಿದೆ ಅದು ಪೋರ್ಟಬಲ್ ಚಾರ್ಜರ್, ಅದನ್ನು ಕೂಡ ಈ ಗಾಡಿ ಜೊತೆ ಕೊಡ್ತಾರೆ. ಆ್ಯಂಡ್ ಆಫ್ ರೋಡಿಂಗ್ಗೆ ಬೇಕಿರುವಂಥ ಫೀಚರ್ಸ್ಗಳಿದೆ ಅಂತ ಹೇಳಿದೆ ಅಲ್ವಾ, ಏನಿರ್ಬೋದು ಇದರಲ್ಲಿ? ಟ್ರಾನ್ಸ್ಪರೆಂಟ್ ಮೋಡ್ ಅಂತ ಬರುತ್ತೆ. ಏನದು ಟ್ರಾನ್ಸ್ಪರೆಂಟ್ ಮೋಡ್ ಅಂದರೆ, ಏನು 360 ವ್ಯೂ ನೋಡ್ತಿದ್ರಿ ಅಲ್ವಾ, ಆ 360 ವ್ಯೂನಲ್ಲಿ ಈ ಗಾಡಿ ಕಾಣಿಸ್ತಿತ್ತು. ಈಗ ಅದನ್ನೇ ಡಿಲೀಟ್ ಮಾಡಿಬಿಡ್ತಾರೆ. ಜಸ್ಟ್ ವೀಲ್ ಮಾತ್ರ ಕಾಣಿಸ್ತಾ ಇರುತ್ತೆ, ವೀಲ್ ಎಲ್ಲೆಲ್ಲಿ ಹೋಗ್ತಾ ಇದೆ ಅಂತ ಆ್ಯಂಡ್ ಅಂಡರ್ ಬಾಡಿ ಏನಿದೆ ಅಂತ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಇದೆಲ್ಲಿ ಯೂಸಿಗೆ ಬರುತ್ತೆ ಅಂದರೆ, ನಾರ್ಮಲಾಗಿ ಆಫ್ ರೋಡಿಂಗ್ ಹೋದಾಗ, ಎಕ್ಸ್ಟ್ರೀಮ್ ಲೆವೆಲ್ ಆಫ್ ರೋಡಿಂಗ್ ಹೋಗ್ತಿರಲ್ಲ, ಅಂಥ ಟೈಮ್ನಲ್ಲಿ ಈ ಟ್ರಾನ್ಸ್ಪರೆಂಟ್ ಮೋಡ್ನ ಯೂಸ್ ಮಾಡ್ಬೋದು. ಜೊತೆಗೆ ಬೂಸ್ಟ್ ಮೋಡ್ ಇದೆ. ಈ ಬೂಸ್ಟ್ ಮೋಡ್ನ ಯೂಸ್ ಮಾಡೋದ್ರಿಂದ ಒಳ್ಳೆ ಪವರ್ ಡೆಲಿವರಿ ಇರುತ್ತೆ. ಯಾವುದಾದ್ರೂ ಆಫ್ ರೋಡಿಂಗಲ್ಲಿ ನಿಮಗೆ ಪವರ್ ಸಾಲ್ತಾ ಇಲ್ಲ ಅಂದಾಗ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಇನ್ನು ರೇರ್ ಪ್ರೊಫೈಲ್ ನೋಡಿ, ಸಿಮಿಲರ್ ಏನು ಹ್ಯಾರಿಯರ್ ನೋಡ್ತೀರಾ ಅದೇ ಥರ ಕಾಣುತ್ತೆ. ಬಟ್ ಇಲ್ಲಿ ಕೆಲವು ಚೇಂಜಸ್ ಇದೆ. ಏನು ಚೇಂಜ್ ಗೊತ್ತಾ? ಈ ಗಾಡಿನಲ್ಲಿ ಡ್ಯಾಶ್ ಕ್ಯಾಮ್ರಾ ಇದೆ ಅಂತ ಹೇಳಿದೆ ಅಲ್ವಾ, ಮತ್ತು ಒಳಗಿರುವಂಥ IRVMನಲ್ಲಿ ಫೀಡ್ ಬರುತ್ತೆ. ಅದಕ್ಕೆ ಕ್ಯಾಮ್ರಾ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ಶಾರ್ಕ್ ಫಿನ್ ಆಂಟನಾದಲ್ಲಿ. ಸೈಜ್ ನೋಡಿ ಎಷ್ಟು ದೊಡ್ಡ ಮಾಡಿದ್ದಾರೆ ಅಂತ. ಸೊ ಇದೊಂಥರ ಯುನೀಕ್ ವೇ ಮತ್ತು ಇಂಟೆಲಿಜೆಂಟ್ ವೇ ಅಂತ ನಾನು ಹೇಳ್ತೀನಿ ಕ್ಯಾಮ್ರಾನ ಕೊಟ್ಟಿರೋದು. ಅದರ ಫೀಡ್ ಏನಿದೆ ಅಲ್ಲಿ ಒಳಗೆ ಕಾಣ್ತಾ ಇದೆ. IRVMನ ನೀವು ಇಲ್ಲಿಂದ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಕಾಣ್ತಾ ಇದೀನಿ ನೋಡಿ. ಪ್ರೊಫೈಲ್ ನೋಡಿ, ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಬರುತ್ತೆ, welcome and good bye function ಇದೆ. ಜೊತೆಗೆ ಇಲ್ಲಿ ಕ್ಯಾಮ್ರಾ ಬರುತ್ತೆ. ಇದು ಬಂದು ರಿವರ್ಸ್ ಕ್ಯಾಮ್ರಾ ಮತ್ತು 360 ಡಿಗ್ರಿಗೆ ಬೇಕಿರುವಂಥ ವ್ಯೂ ಇಲ್ಲಿಂದನೇ ಸಿಗುತ್ತೆ. Harrier badging and rear wiper ಬರುತ್ತೆ, washer, defogger, high mount stop lamp ಮತ್ತು ಸ್ಪಾಯ್ಲರ್ ಇದೆ. ಆ್ಯಂಡ್ ಇಲ್ಲಿ ಟೈಲ್ ಗೇಟ್ನ ರಿಲೀಸ್ ಮಾಡೋದಕ್ಕೆ ಮ್ಯಾಗ್ನೆಟಿಕ್ ಬಟನ್ ಇದೆ. ಅದು ಫ್ಲಶಿನ್ ಆಗಿಬಿಟ್ಟಿದೆ, ಬೇಗ ಸಿಗೋದಿಲ್ಲ. ಐದರ್ ನಾವು ರಿಮೋಟ್ ಕೂಡ ಯೂಸ್ ಮಾಡ್ಬೋದು. ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಪವರ್ಡ್ ಟೈಲ್ ಗೇಟ್ಸ್ ಬರುತ್ತೆ ಇದರಲ್ಲಿ. Harrier.EVನಲ್ಲಿ 502 ಲೀಟರ್ನಷ್ಟು ಬೂಟ್ ಸ್ಪೇಸ್ ಬರುತ್ತೆ. ಆ್ಯಂಡ್ ಈ ಟ್ರೇನ ಎತ್ತಿದ್ರೆ ಇಲ್ಲಿ ಸ್ಪೇರ್ ವೀಲ್ ಕೊಟ್ಟಿದ್ದಾರೆ ನೋಡಿ. Okay, space saver spare wheel ಇದು. ಸೈಜ್ ಚಿಕ್ಕನೇ ಇರುತ್ತೆ, ವಿಡ್ತ್ ಕೂಡ ಚಿಕ್ಕ ಇರುತ್ತೆ. ಎಮರ್ಜೆನ್ಸಿ ಟೈಮಿಗೆ ಮಾತ್ರ ಯೂಸ್ ಮಾಡ್ಬೋದು. ನೀವೇನಾದರೂ ರೇರ್ ಸೀಟ್ನ ಫೋಲ್ಡ್ ಮಾಡಿದ್ರೆ ಅರೌಂಡ್ 999 ಲೀಟರಷ್ಟು ಬೂಟ್ ಸ್ಪೇಸ್ ಆಗುತ್ತೆ. ಅಂದರೆ ನಿಯರ್ಲಿ 1000 ಲೀಟರ್ ಬೂಟ್ ಸ್ಪೇಸ್ ಅಂದ್ಕೊಳ್ಳಿ. ಅಗೇನ್ ಈ ಬಟನ್ ಪ್ರೆಸ್ ಮಾಡಿದ್ರೆ ಟೈಲ್ ಗೇಟ್ ಕ್ಲೋಸ್ ಆಗುತ್ತೆ. ಇನ್ನು ಇಲ್ಲಿ ಸೈಡಲ್ಲಿ ನೋಡೋದಾದ್ರೆ QWD ಅಂತ ಮೆನ್ಷನ್ ಮಾಡಿದ್ದಾರೆ. ಡ್ಯೂಯಲ್ ಮೋಟರ್ ಅಂತ ಇದೆ, quad wheel drive dual motor. ಈಗ ಡೈರೆಕ್ಟಾಗಿ ಒಳಗೆ ಹೋಗೋಣ. ಅದಕ್ಕಿಂತ ಮುಂಚೆ ಡೋರ್ ಇಂಟೀರಿಯರ್ ನೋಡಿ. ಸೇಮ್ ಐಸಲ್ಲಿ ಏನು ಬರುತ್ತೆ ಹ್ಯಾರಿಯರಲ್ಲಿ ಅದೇ ಥರ ಡೋರ್ ಥೀಮ್ ಇದೆ. ಬೇಜ್ ಕಲರ್ ಯೂಸ್ ಮಾಡಿದ್ದಾರೆ. ಪವರ್ ವಿಂಡೋ ಕಂಟ್ರೋಲ್ ಜೊತೆಗೆ ಡೋರ್ ಹ್ಯಾಂಡಲ್, ಗ್ರಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ಟೋಟಲ್ ಆಗಿ 10 ಸ್ಪೀಕರ್ಸ್ ಬರುತ್ತೆ. JBLದು, ಹಾರ್ಮನ್ JBL. Clarity ಮಾತ್ರ ಟಾಪ್ ನಾಚ್ ಇರುತ್ತೆ. ಆ್ಯಂಡ್ ಇಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಆಗಿರ್ಬೋದು, ಸ್ಪೀಕರ್ ಪ್ಲೇಸ್ಮೆಂಟ್, ಬಾಟಲ್ ಹೋಲ್ಡರ್ ಕೊಟ್ಟಿದ್ದಾರೆ. ಚೈಲ್ಡ್ ಸೇಫ್ಟಿ ಲಾಕ್ ಎರಡು ಡೋರಲ್ಲಿ ಬರುತ್ತೆ. ಆ್ಯಂಡ್ ಇಲ್ಲಿ ಸನ್ಶೇಡ್ ಕೂಡ ಇದೆ. ಇನ್ನು ಸೀಟ್ ಅಂತೂ ತುಂಬಾ ಚೆನ್ನಾಗಿದೆ. ಡ್ಯೂಯಲ್ ಥೀಮ್ ಕಾಂಬಿನೇಷನ್ ನೋಡಿ. ಹ್ಯಾರಿಯರಲ್ಲಿ ಇರುವಂಥ ಸೀಟ್ ಏನಿದೆ, ರೇರ್ ಸೀಟ್ ಆಗಿರ್ಬೋದು, ಫ್ರಂಟ್ ಸೀಟ್ ಆಗಿರ್ಬೋದು, ತುಂಬಾ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ನಾನು ಈ ಸೀಟ್ನ ಫ್ರಂಟಿಗೆ ಹೇಗೆ ಹಾಕ್ತಿದ್ದೀನಿ ಗೊತ್ತಾ? ಸೊ ಇಲ್ಲಿ ಬಾಸ್ ಮೋಡ್ ಬರುತ್ತೆ. ಈ ಸೀಟಲ್ಲಿ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ, ಅದನ್ನು ಪ್ರೆಸ್ ಮಾಡಿಕೊಂಡು ಫ್ರಂಟಿಗೆ ತೊಗೊಂಡು ಹೋಗ್ಬೋದು. ಜೊತೆಗೆ ಇದರ ರಿಕ್ಲೈನ್ ಆ್ಯಂಗಲ್ ಕೂಡ ಇಲ್ಲಿಂದನೇ ಸೆಟ್ ಮಾಡ್ಕೋಬೋದು. ಇಲ್ಲಿ ಯಾರು ಕೂರ್ತಾರೆ ಅವರು ಆರಾಮಾಗಿ ಕೂತ್ಕೋಬೇಕು ಅಂದರೆ ಫ್ರಂಟ್ ಸೀಟಿಗೆ ಇಲ್ಲಿ ಕಂಟ್ರೋಲ್ಸ್ ಕೊಟ್ಟಿರೋದ್ರಿಂದ ಆಪ್ರೇಟ್ ಮಾಡಿಕೊಂಡು ಸೆಟ್ ಮಾಡ್ಕೊಂಬಿಡ್ಬೋದು. ಆ್ಯಂಡ್ ಈಗ ನೀವು ನೋಡ್ತಾ ಇದ್ದೀರಲ್ಲ, ತುಂಬಾ ಕಂಫರ್ಟಬಲ್ ಆಗಿದೆ. ಹೆಡ್ ರೂಮ್ ಚೆನ್ನಾಗಿದೆ ಆ್ಯಂಡ್ ಲೆಗ್ ರೂಮ್, ನೀ ರೂಮ್ ಅಂತೂ ಸಫಿಷಿಯೆಂಟ್ ಆಗಿದೆ. ಈ ಸೀಟ್ನ ನಾನೇನು ಕಂಪ್ಲೀಟಾಗಿ ಮುಂದಕ್ಕೆ ಹಾಕಿಲ್ಲ, ಸ್ಟಿಲ್ ನೋಡಿ ನೀ ರೂಮ್ ಚೆನ್ನಾಗಿದೆ. ಅಂಡರ್ ಥೈ ಸಪೋರ್ಟ್ ಅಂತೂ ಭಯಂಕರವಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿ ನನಗೆ ತುಂಬ ಇಷ್ಟ ಆಗೋದೇನೆಂದರೆ ವಿಂಗ್ಡ್ ಹೆಡ್ ರೆಸ್ಟ್. ನೋಡಿ ಇಲ್ಲಿ ಯಾವ ಥರ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ ಅಂತ. ಸೊ ಎರಡೂ ಸೈಡಲ್ಲಿ ಈ ಥರ ಕರ್ವ್ ಮಾಡಿರೋದ್ರಿಂದ ಏನಾಗುತ್ತೆ, ನಾವು ತಲೆ ಇಟ್ಕೊಂಡು ಮಲ್ಕೊಂಡಾಗ ಆ ಕಡೆ ಈ ಕಡೆ ತಲೆ ಉರುಳಾಡೋದಿಲ್ಲ. ಸೊ ಅದೊಂದು ಎಕ್ಸ್ಟ್ರಾ ಫೀಚರ್. ಮತ್ತು 60-40 ಸ್ಪ್ಲಿಟ್ ಬರುತ್ತೆ ಹಿಂದೆ ಇರುವಂಥ ಸೀಟ್. ಇದನ್ನು ಫೋಲ್ಡ್ ಮಾಡಿದ್ರೆ ನಾನು ಹೇಳಿದ ರೀತಿ 1000 ಲೀಟರ್ ಬೂಟ್ ಸ್ಪೇಸ್ ಸಿಗುತ್ತೆ. ಸೆಂಟರ್ ಆರ್ಮ್ ರೆಸ್ಟ್ ಜೊತೆಗೆ ಎರಡು ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಸೀಟ್ನಲ್ಲಿ ಪಾಕೆಟ್ಸ್ಗಳು, ಮೊಬೈಲ್ ಇಡೋದಕ್ಕೆ, ಸಣ್ಣ ಪುಟ್ಟ ಐಟಮ್ಸ್ ಇಡೋದಕ್ಕೆ. ಜೊತೆಗೆ ಇಲ್ಲೂ ಕೂಡ ಪಾಕೆಟ್ ಕೊಟ್ಟಿದ್ದಾರೆ. 65 ವ್ಯಾಟ್ದು ಎರಡು ಸಿ ಟೈಪ್ ಪೋರ್ಟ್ ಇದೆ ಹಿಂದೆ ಕೂರೋರ್ಗೆ. ಮೊಬೈಲ್ ಮಾತ್ರ ಅಲ್ಲ, ಈವನ್ ಲ್ಯಾಪ್ಟಾಪ್ ಕೂಡ ಚಾರ್ಜ್ ಮಾಡ್ಬೋದು 65 ವ್ಯಾಟ್ ಇರೋದ್ರಿಂದ. ಆ್ಯಂಡ್ ಮೇಲ್ ನೋಡಿದ್ರೆ ಸನ್ ರೂಫ್ ಬರುತ್ತೆ, ಅದು ಕೂಡ ಪ್ಯಾನೋರಾಮಿಕ್ ಸನ್ ರೂಫ್. ಇದನ್ನು ಆಪ್ರೇಟ್ ಮಾಡೋದಕ್ಕೆಲ್ಲ ಫ್ರಂಟಲ್ಲೇ ಬಟನ್ಸ್ಗಳನ್ನ ಕೊಟ್ಟಿದ್ದಾರೆ. ಹಿಂದೆ ಕೂರುವಂಥವ್ರಿಗೆ ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ LEDನಲ್ಲಿ. ಗ್ರ್ಯಾಬ್ ಹ್ಯಾಂಡಲ್ ರಿಟ್ರಾಕ್ಟಬಲ್ ಇದೆ. ಸೊ ಇಷ್ಟು ಹಿಂದೆ ಕೂರುವಂಥವ್ರಿಗಾದ್ರೆ ಈಗ ಡೈರೆಕ್ಟಾಗಿ ಡ್ರೈವರ್ ಸೀಟಲ್ಲಿ ಕೂರೋಣ. ಎಕ್ಸೈಟಿಂಗ್ ಆಗಿರುವಂಥ ಫೀಚರ್ಗಳ ಬಗ್ಗೆ ಈಗ ಅಲ್ಲಿ ಕೂತ್ ಹೇಳ್ತೀನಿ. ಒಂದು ನೋಡಿ, ಇಲ್ಲಿ ಹತ್ತಿ ಇಳಿಯೋದಕ್ಕೆ ಫುಟ್ ಸ್ಟೆಪ್ ಕೊಟ್ಟಿದ್ದಾರೆ. ಗಾಡಿ ಬರೀ ಹೈಟ್ ಇದೆ, ಹತ್ತಿ ಇಳಿಯೋದಕ್ಕೆ ಇದು ಬೇಕೇ ಬೇಕು. ಇನ್ನೊಂದು, ಇದರಲ್ಲಿ ಕೀನ ಚೇಂಜ್ ಮಾಡಿದ್ದಾರೆ. ಹತ್ರ ಬನ್ನಿ, ಇಲ್ಲಿ ನೋಡಿ, ಈ ಥರ ಬಾಕ್ಸ್ನಲ್ಲಿ ಕೀ ಫಾಬ್ ಕೊಡ್ತಾ ಇದ್ದಾರೆ. Harrier.EV mention ಮಾಡಿದ್ದಾರೆ. ಆ್ಯಂಡ್ ಇದನ್ನು ಓಪನ್ ಮಾಡಿದ್ರೆ ನೋಡಿ, ಇದು ಹೊಸ ಕೀ, ಸಕ್ಕತ್ತಾಗಿದೆ, ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. .EV badging ಇದೆ. ಆ್ಯಂಡ್ ಫ್ರಂಟಲ್ಲಿ ನೋಡಿದ್ರೆ ನೋಡಿ, ಇಲ್ಲಿ ಲಾಕ್ ಬಟನ್ ಇದೆ, ಅನ್ಲಾಕ್ ಬಟನ್, ಜೊತೆಗೆ ಫಾಲೋ ಮಿ ಹೋಮ್ ಬಟನ್ ಇದೆ. ಇದು ಟೈಲ್ ಗೇಟ್ ರಿಲೀಸರ್. ಮತ್ತು ಒಳಗೆ ಒಂದು ಸರ್ಕಲ್ ಇದೆ ಅಲ್ವಾ, ಅಲ್ಲಿ ಕೆಲವು ಬಟನ್ಸ್ ಇದೆ. ಇಲ್ಲಿರೋದು ಬಂದು ಆಟೋ ಪಾರ್ಕಿಂಗ್ಗೆ, ಫ್ರಂಟ್ ಮೂವ್ ಮಾಡೋದಕ್ಕೆ ಮತ್ತು ಹಿಂದಕ್ಕೆ ಮೂವ್ ಮಾಡೋದಕ್ಕೆ. ಎಲ್ಲಾದರೂ ಟೈಟ್ ಪಾರ್ಕಿಂಗ್ ಸಿಚುಯೇಷನಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟಿರ್ತೀರಾ, ಗಾಡಿ ಒಳಗೆ ಅಂದರೆ ಡ್ರೈವರ್ ಸೀಟಿಗೆ ಕೂರೋದಕ್ಕೆ ಆಗಲ್ಲ ಅಂದಾಗ ಈ ಎರಡು ಬಟನ್ ಯೂಸ್ ಮಾಡಿಕೊಂಡು ಗಾಡಿನ ಹಿಂದೆ ಮುಂದೆ ಮೂವ್ ಮಾಡ್ಬೋದು. ಇಲ್ಲಿರುವಂಥ ಹೋಲ್ಡ್ ಬಟನ್ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಮಾಡಿಕೊಂಡು ಹಿಂದೆ ಮುಂದೆ ಮೂವ್ ಮಾಡ್ಬೋದು. ಸೊ ಆ ಥರ ಫಂಕ್ಷನ್ಗಳನ್ನ ಕೊಟ್ಟಿದ್ದಾರೆ. ಕೀ ಫಾಬ್ ಒಂದು ಸಕ್ಕತ್ತಾಗಿದೆ. Tata ದವರು ಕೊನೆಗೂ ಕೀ ಫಾಬ್ ಚೇಂಜ್ ಮಾಡಿದ್ರು ನೋಡಿ. ಆ್ಯಂಡ್ ಈ ಥರ ಒಂದು ಕೀ ಫಾಬ್ ಕೂಡ ಕೊಡ್ತಾರೆ ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡೋದಕ್ಕೋಸ್ಕರ. ಸೊ ಇದನ್ನು ಕೊಟ್ಟಿರೋ ರೀತಿ ನನಗೆ ತುಂಬ ಇಷ್ಟ ಆಯಿತು ನೋಡಿ, ಗಿಫ್ಟ್ ಬಾಕ್ಸ್ ಥರ ಕೊಟ್ಬಿಟ್ಟಿದ್ದಾರೆ. ಆ್ಯಂಡ್ ಈ ಕೀ ಫಾಬ್ ಜೊತೆ ನಿಮ್ಗೊಂದು NFC card ಕೂಡ ಬರುತ್ತೆ ನೋಡಿ. ಇದಿದ್ರೆ ಸಾಕು, ಇಲ್ಲಿ ಟ್ಯಾಪ್ ಮಾಡಿದ್ರೆ ಡೋರ್ಸ್ ಎಲ್ಲ ಅನ್ಲಾಕ್ ಆಗುತ್ತೆ, ಒಳಗೆ ಕೂತ್ಕೊಂಡು ಡ್ರೈವ್ ಕೂಡ ಮಾಡ್ಬೋದು. ಆ್ಯಂಡ್ ಈವನ್ ಡಿಜಿಟಲ್ ಕೀನ ಕೂಡ ಶೇರ್ ಮಾಡ್ಬೋದು. ನಾವು ಒಳಗೆ ಬಂದರೆ ಇಲ್ಲಿ ಆ್ಯಕ್ಚುಲಿ ನಮಗೆ ಮಜಾ ಕೊಡುವಂಥ ಫೀಚರ್ಗಳಿರೋದು ಏನು, ಒಂದು ಇಲ್ಲೊಂಥ ಸ್ಟೇರಿಂಗ್ ವೀಲ್ ನೋಡಿ, ಇದನ್ನು ಟಿಲ್ಟ್ ಮತ್ತು ಟೆಲಿಸ್ಕೋಪಿಕ್ ಅಡ್ಜಸ್ಟ್ ಮಾಡ್ಕೋಬೋದು.
ಆ್ಯಂಡ್ ಇಲ್ಲಿರುವಂಥ ಡ್ರೈವರ್ ಸೀಟ್ ಕೂಡ ಕಂಪ್ಲೀಟಾಗಿ ಪವರ್ ಮೋಡ್ ಬರುತ್ತೆ ಇದರಲ್ಲಿ, ಅಂದರೆ ಪವರ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಈ ಲಿವರ್ಸ್ನ ಯೂಸ್ ಮಾಡಿಕೊಂಡು ಫ್ರಂಟ್ ಆ್ಯಂಡ್ ಬ್ಯಾಕ್ ಯಾವ ರೀತಿ ಬೇಕು ಅಡ್ಜಸ್ಟ್ ಮಾಡ್ಕೋಬೋದು. ಇದರಲ್ಲಿ ವೆಂಟಿಲೇಷನ್ಸ್ ಬರುತ್ತೆ, ಅದಕ್ಕೆ ಬೇಕಿರುವಂಥ ಬಟನ್ ಇದು. ಆ್ಯಂಡ್ ಮೆಮೊರಿ ಫಂಕ್ಷನ್ 1 2 3 3 ಜನಕ್ಕೆ ಮೆಮೊರಿ ಫಂಕ್ಷನ್ನ ಸೇವ್ ಮಾಡ್ಕೋಬೋದು. ಆ್ಯಂಡ್ ಪೆಡಲ್ ಶಿಫ್ಟರ್ಸ್ ಕೊಟ್ಟಿದ್ದಾರೆ, ಏನಕ್ಕೆ ಅಂದರೆ ಗೇರ್ ಶಿಫ್ಟ್ ಮಾಡೋದಕ್ಕಲ್ಲ, ರೀಜನ್ರೇಷನ್ಗೋಸ್ಕರ. ರೈಟಲ್ಲಿರೋ ಪೆಡಲ್ ಶಿಫ್ಟನ್ನು ಪ್ರೆಸ್ ಮಾಡಿದ್ರೆ ನೋಡಿ ಅಲ್ಲಿ ರೀಜನ್ ಲೆವೆಲ್ 3ಗೆ ಹೋಗಿದೆ. ಲೆಫ್ಟಲ್ಲಿರೋದನ್ನ ಪ್ರೆಸ್ ಮಾಡ್ತೀನಿ ನೋಡಿ, ಲೆವೆಲ್ 2ಗೆ ಬಂತು, ಲೆವೆಲ್ 1 ಮತ್ತು 0 ಆಯಿತು. ಸೊ ರೀಜನ್ ಏನು ಕೊಟ್ಟಿರ್ತಾರೆ ಅಂತ ಪ್ರತಿಯೊಂದು ಎಲೆಕ್ಟ್ರಿಕ್ ಕಾರ್ ರಿವ್ಯೂ ಮಾಡಬೇಕಾದ್ರೆ ಹೇಳೇ ಇರ್ತೀನಿ. Harrier.EVದು ಡ್ರೈವ್ ರಿವ್ಯೂ ಇರುತ್ತಲ್ವ, ಅದರಲ್ಲಂತೂ ಪಕ್ಕ ತಿಳಿಸ್ತೀನಿ ಯಾವ ರೀತಿ ಯೂಸ್ ಮಾಡೋದಂತ. ಅದನ್ನು ಯೂಸ್ ಮಾಡಿಕೊಂಡು ಒಂದು ಪೆಡಲಲ್ಲಿ ಡ್ರೈವ್ ಮಾಡ್ಬೋದು, ಆವಾಗ ಮಜಾನೇ ಬೇರೆ ಥರ ಇರುತ್ತೆ. ಅದರಲ್ಲೂ ಸಿಟಿನಲ್ಲಿ ಡ್ರೈವ್ ಮಾಡೋಕ್ಕೆ ಬೇರೆ ಲೆವೆಲ್ಗೆ ಮಜಾ ಕೊಡ್ತಾ ಇರುತ್ತೆ. ಸೇಮ್ ಹ್ಯಾರಿಯರ್ ಕರ್ವ್ ಮತ್ತು ಈವನ್ ಸಫಾರಿನಲ್ಲಿ ಏನಿದೆ ಅದೇ ಥರ ಸ್ಟೇರಿಂಗ್ ವೀಲ್ ಬರುತ್ತೆ, ಇಲ್ಯುಮಿನೇಟೆಡ್ Tata ಲೋಗೋ, ಲೆಫ್ಟಲ್ಲಿ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಮತ್ತು ರೈಟಲ್ಲೂ ಇದೆ. ಏಡಾಸ್ಗೆ ಬೇಕಿರುವಂಥ ಬಟನ್ಸ್ ಇದೆ, ಲೇನ್ ಕೀಪ್ ಅಸಿಸ್ಟ್ ಆಗಿರ್ಬೋದು, ಜೊತೆಗೆ ಲೇನ್ ಡಿಪಾರ್ಚರ್ ವಾರ್ನಿಂಗ್, ಅದನ್ನೆಲ್ಲ ಬೇಕಿರುವಂಥ ಸೆಟ್ಟಿಂಗ್ಗಳು ಇಲ್ಲಿಂದ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಕಂಪ್ಲೀಟ್ ಆಗಿ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ. ಸೊ ಇದರಲ್ಲಿ ತುಂಬಾನೇ ಡಾಟಾ ನೋಡ್ಬೋದು. ಅದರಲ್ಲೂ ಮೇಯ್ನ್ ಆಗಿ ನ್ಯಾವಿಗೇಷನ್ ಇಲ್ಲಿಂದನೇ ನೋಡ್ಕೊಂಡು ಡ್ರೈವ್ ಮಾಡ್ಬೋದು. ಜೊತೆಗೆ ಆಫ್ ರೋಡಿಂಗ್ಗೆ ಬೇಕಿರುವಂಥ ಡಾಟಾ ಕೂಡ ಇಲ್ಲಿಂದನೇ ನೋಡ್ಬೋದು. ಎನರ್ಜಿ ಫ್ಲೋ ಯಾವ ರೀತಿ ಇದೆ ನೋಡ್ಬೋದು. TPMS tyre pressure monitoring system ಇದೆ, ಅದನ್ನು ಕೂಡ ನೋಡ್ಬೋದು. ಆ್ಯಂಡ್ ಇದರಲ್ಲಿ ಆಫ್ ರೋಡಿಂಗ್ ಮೋಡ್ಸ್ ಬರುತ್ತೆ ಅಂತ ಹೇಳಿದೆ ಅಲ್ವಾ, ನೋಡಿ ಇಲ್ಲಿ ಬಟನ್ಸ್ ಇದೆ. ಸೊ ಇದನ್ನು ಶಿಫ್ಟ್ ಮಾಡ್ತಾ ಹೋದರೆ ಮೋಡ್ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ ಅಲ್ಲಿ ಸ್ಯಾಂಡ್ ಮೋಡಿಗೆ ಬಂತೀಗ. ಮತ್ತು ರಾಕ್ ರೋಲ್ ಮೋಡ್ ಇದೆ, ಇದನ್ನೇ ಯೂಸ್ ಮಾಡಿಕೊಂಡು ಎಲಿಫೆಂಟ್ ರಾಕ್ನ ಹಚ್ಚಿರೋದು. ಜೊತೆಗೆ ನೆಕ್ಸ್ಟ್ ಬಂದು ಕಸ್ಟಮ್ ಮೋಡ್ ಇದೆ, ಆ್ಯಂಡ್ ಸ್ನೋ ಮೋಡ್ ಕೂಡ ಇದೆ ಇದರಲ್ಲಿ. ಸ್ನೋ ಗ್ರಾಸ್ ಮೋಡ್ ಇದೆ, ಮಡ್ ರಟ್ಸ್ ಮೋಡ್ ಇದೆ, ಅಂದರೆ ಕೆಸರಿರುತ್ತಲ್ಲ ಅಂಥ ಕಡೆ ಓಡಿಸೋದಕ್ಕೆ ಈ ಮೋಡ್ನ ಹಾಕೋಬೋದು. ಆ್ಯಂಡ್ ರೇಂಜ್ ಕೂಡ ತೋರಿಸ್ತಾ ಇದೆ, 84% ಅಂತ ಇದೆ, 428 ಕಿಲೋಮೀಟರ್ ರೇಂಜ್ ಅಂತ ಇದೆ. ಈ ಗಾಡಿನಲ್ಲಿ ಟೋಟಲ್ ಆಗಿ 627 ಕಿಲೋಮೀಟರ್ಸ್ ಅಷ್ಟು ರೇಂಜನ್ನು ಕ್ಲೈಮ್ ಮಾಡ್ತಾರೆ, ಅದು ಕೂಡ 75 ಕಿಲೋವ್ಯಾಟ್ ಅವರ್ ಇರುವಂಥ ಬ್ಯಾಟ್ರಿಗೆ. ಇನ್ನು ಇಲ್ಲಿರುವಂಥ 14.5 ಇಂಚ್ ಸ್ಕ್ರೀನ್ ನೋಡಿ, Tata ದಲ್ಲಿ ಇದುವರೆಗೂ ಕೊಟ್ಟೇ ಇರಲಿಲ್ಲ 14 ಇಂಚಿಂದು ಅಷ್ಟು ದೊಡ್ಡ ಸ್ಕ್ರೀನ್ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ ತುಂಬಾನೇ ಫೀಚರ್ಸ್ ಇದೆ. ಜೊತೆಗೆ ಇದು QLED, Harman ಮತ್ತು ಸ್ಯಾಮ್ಸಂಗ್ ಅವರು ಸೇರಿ ಮಾಡಿರುವಂಥದ್ದು ತುಂಬಾನೇ ಚೆನ್ನಾಗಿದೆ, ತಿನ್ನಾಗಿದೆ, ಫ್ಲೋಟಿಂಗ್ ಟೈಪ್ನಲ್ಲಿ ಕೊಟ್ಟಿದ್ದಾರೆ. ತುಂಬ ದೊಡ್ಡದಾಗಿರೋದ್ರಿಂದ ಇದರಲ್ಲಿ ಮೂವೀಸ್ ನೋಡ್ಬೋದು. ಹೆಂಗೆ ಅಂತೀರಾ, arcade.ev ಅಂತ ಬರುತ್ತೆ, ಅದ್ರ ಥ್ರೂ OTT ಪ್ಲಾಟ್ಫಾರ್ಮ್ನ ಓಪನ್ ಮಾಡಿಕೊಂಡು ನೀವು ಯಾವುದೇ ಮೂವಿನ ಕೂಡ ನೋಡ್ಬೋದು. ಜೊತೆಗೆ ನೋಡಿ ಡಿಜಿ ಆಕ್ಸೆಸ್ ಅಂತ ಮೆನ್ಷನ್ ಮಾಡಿದ್ದಾರೆ, ಕಸ್ಟಮ್ ಟೆರೈನ್ ಮೋಡ್ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಈವನ್ ಸರೌಂಡ್ ವ್ಯೂ ಏನಿದೆ ಅದನ್ನು ಕೂಡ ಇಲ್ಲಿಂದ ನೋಡ್ಬೋದು, 3D view ತೋರಿಸುತ್ತೆ. ಆ್ಯಂಡ್ ಈ ಗಾಡಿನ ಆ್ಯಕ್ಚುಲಾಗಿ ಡ್ರೈವ್ ಮಾಡಬೇಕಾದ್ರೆ ಟ್ರಾನ್ಸ್ಪರೆಂಟ್ ಮೋಡ್ ಆನ್ ಮಾಡ್ಕೋಬೋದು. ಆ್ಯಂಡ್ ಮೇಲ್ ಹೋದರೆ ನೋಡಿ ಆಟೋ ಪಾರ್ಕ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಯಾವ್ದಾದ್ರು ಸರ್ಟೈನ್ ಏರಿಯಾನ ಸೆಲೆಕ್ಟ್ ಮಾಡ್ಕೊಂಡ್ರೆ ಗಾಡಿ ಹೋಗಿ ತಾನಾಗೆ ಆ ಜಾಗಕ್ಕೆ ಪಾರ್ಕ್ ಆಗುತ್ತೆ. ಜೊತೆಗೆ ಇಲ್ಲಿ ಡ್ರೈವ್ ಪೇ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಇದಕ್ಕೆ ಭಾರತ್ ಪೇನ ಲಿಂಕ್ ಮಾಡ್ಕೋಬೋದು, ಫಾಸ್ಟ್ಯಾಗ್ನ ಬ್ಯಾಲೆನ್ಸ್ ಏನಿದೆ ಚೆಕ್ ಮಾಡ್ಕೋಬೋದು, ರೀಚಾರ್ಜ್ ಮಾಡ್ಬೋದು. ಆ್ಯಂಡ್ ಈವನ್ ಎಲ್ಲಾದರೂ ಚಾರ್ಜ್ ಮಾಡ್ತಾ ಇದ್ದೀರಾ ಗಾಡಿನ ಅಂದರೆ ಅದಕ್ಕೆ ಇದರಿಂದನೇ ಡೈರೆಕ್ಟಾಗಿ ಪೇ ಮಾಡ್ಬೋದು. ಆ್ಯಂಡ್ ಇಲ್ಲಿ ಡಿಜಿಟಲ್ ಬಟನ್ಸ್ ಬರುತ್ತೆ, ಅಂದರೆ HVAC ಅಂತ ಹೇಳ್ತಾರೆ Tata ದವರು, ಟೈಲ್ ಗೇಟ್ ಓಪನ್ ಮಾಡೋದಕ್ಕೆ, 360 ವ್ಯೂಗೆ. ಆ್ಯಂಡ್ ಇಲ್ಲೇನಿದೆ ಆಫ್ ರೋಡ್ ಅಸಿಸ್ಟ್, ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಆಫ್ ರೋಡ್ ಅಸಿಸ್ಟ್ ಅಂತ ಬರುತ್ತೆ. ಈಗ ಆನ್ ಆಗಲ್ಲ, ಯಾಕಂದರೆ ಗಾಡಿ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಅದನ್ನು ಹಾಕೊಂಡು ನೀವು ಎಲ್ಲೇ ಆಫ್ ರೋಡಿಂಗ್ ಹೋಗ್ತಾ ಇದ್ದೀರಾ ಅಂದ್ರೂ ವರ್ಕ್ ಆಗುತ್ತೆ. ಜೊತೆಗೆ ಇಲ್ಲೆಲ್ಲ ACಗೆ ರಿಲೇಟ್ ಆಗಿರುವಂಥ ಬಟನ್ಸ್ ಕೊಟ್ಟಿದ್ದಾರೆ. ಮತ್ತು ಕೆಳಗೆ ಒಂದು USB port, ಜೊತೆಗೆ 45 ವ್ಯಾಟ್ದು C type port ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರುತ್ತೆ. ಟೆರೈನ್ ಮೋಡ್ ಸೆಲೆಕ್ಟ್ ಮಾಡೋದಕ್ಕೆ ಇಲ್ಲಿ ನಾಬ್ ಕೊಟ್ಟಿದ್ದಾರೆ, ಅದಕ್ಕೆ ಸ್ಕ್ರೀನ್ ಇದೆ ನೋಡಿ, ಇಲ್ಲೇ ತೋರಿಸುತ್ತೆ, ಕಾಣಿಸ್ತಾ ಇದೆಯಾ? ರಾಕ್ ರೋಲ್ ಇದೆ, ಜೊತೆಗೆ sand mode, mud ruts, snow mode ಅಥವಾ ಗ್ರಾಸ್ ಮೋಡ್ ಇದೆ. ಇಲ್ಲಿರೋ ಬಟನ್ ಸ್ಪೋರ್ಟ್ಸ್ ಮೋಡ್ಗೆ ಆ್ಯಂಡ್ ಇಲ್ಲಿ ಎಕಾನಮಿ ಮತ್ತು ಇದೇನಿದೆ ಬೂಸ್ಟ್ ಮೋಡ್ಗೆ. ಇದನ್ನು ಕ್ಲಿಕ್ ಮಾಡಿದ್ರೆ ಬೂಸ್ಟ್ ಮೋಡ್ ಆಕ್ಟಿವೇಟ್ ಆಗುತ್ತೆ ನೋಡಿ. ಬೂಸ್ಟ್ ಮೋಡ್ ಆಕ್ಟಿವೇಟೆಡ್ ಅಂತ ತೋರಿಸ್ತಾ ಇದೆ. ಇದನ್ನು ಹಾಕೊಂಡು ಒಳ್ಳೆ ಪವರ್ ಡೆಲಿವರಿ ಇರುತ್ತೆ, ಸಕ್ಕತ್ತಾಗಿ ನುಗ್ಬೋದು. ಕೇವಲ 6.2 ಸೆಕೆಂಡ್ನಲ್ಲಿ 0 to 100 kilometer per hour ಆಕ್ಸಿಲರೇಷನ್ನ reach ಆಗುತ್ತೆ ಈ ಗಾಡಿ. ಸಕ್ಕತ್ತಾಗಿರುತ್ತೆ ಇನ್ಸ್ಟೆಂಟ್ ಟಾರ್ಕು, ಕಚ್ಕೊಂಡ್ಬಿಡ್ತೀವಿ ನಾವು ಸೀಟಿಗೆ, ಆ ಥರ ಪವರ್ ಇದೆ ಈ ಗಾಡಿನಲ್ಲಿ. ಆ್ಯಂಡ್ ಪವರ್ 390 PS ಅಂತ ಹೇಳಿದ್ದೀನಿ. ಆ್ಯಂಡ್ ಇಲ್ಲಿರೋದು ಪಾರ್ಕಿಂಗ್, ಆಟೋಮೆಟಿಕ್ ಪಾರ್ಕಿಂಗ್ ಮಾಡೋದಕ್ಕೆ. ಇದನ್ನು ಪ್ರೆಸ್ ಮಾಡಿ ಜಾಗನ ಸೆಲೆಕ್ಟ್ ಮಾಡಿಕೊಂಡ್ರೆ ಅದೇ ಪಾರ್ಕ್ ಆಗುತ್ತೆ. ಅದನ್ನು ನೀವು ಇಲ್ಲಿಂದನೂ ಕೂಡ ಮಾಡ್ಬೋದು ಈ ಜಾಗದಲ್ಲಿ. ಸೊ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಕೊಟ್ಬಿಟ್ಟಿದ್ದಾರೆ ಆಪ್ಷನ್ನು, ನಿಮಗೆ ತೊಂದರೆ ಆಗಬಾರ್ದು ಅಂತ. ಆ್ಯಂಡ್ ಗೇರ್ ಶಿಫ್ಟರ್ ಏನಿದೆ ಸೇಮ್ ಪ್ರೀವಿಯಸ್ ಗಾಡಿಗಳಲ್ಲಿ ಏನು ಬರ್ತಿತ್ತು, ಈವನ್ ನೆಕ್ಸಾನಲ್ಲಿ ಇದೆ, ಕರ್ವಲ್ ಇದೆ, ಹ್ಯಾರಿಯರ್ ಸಫಾರಿನಲ್ಲಿ ಏನಿದೆ ಅದೇ ಥರ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಬರುತ್ತೆ, ಆಟೋ ಹೋಲ್ಡ್ ಇದೆ, ಜೊತೆಗೆ ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ, ಆರ್ಮ್ ರೆಸ್ಟ್ ಸ್ಲೈಡಬಲ್, ಜೊತೆಗೆ ಅದರೊಳಗೆ ಸ್ಟೋರೇಜ್ ಸ್ಪೇಸ್ ಇದೆ, 12 ವೋಲ್ಟ್ ಪೋರ್ಟ್ ಮತ್ತು ಕೂಲಿಂಗ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. And glove box, okay, space ಅಂತೂ ಸಫಿಷಿಯೆಂಟ್ ಆಗಿದೆ, ಜಾಸ್ತಿನೇ ಇದೆ actually. And panoramic sunroof view ನೋಡಿ ದೊಡ್ಡದಾಗಿದೆ. ಅದನ್ನು ಆಪ್ರೇಟ್ ಮಾಡೋದಕ್ಕೆ ಬಟನ್ ಇಲ್ಲಿ ಕೊಟ್ಟಿದ್ದಾರೆ. ಫ್ರಂಟ್ ರೀಡಿಂಗ್ ಲ್ಯಾಂಪ್ ಇದೆ ಆ್ಯಂಡ್ ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಕೊಟ್ಟಿದ್ದಾರೆ, ಜೊತೆಗೆ ಲೈಟ್ ಕೂಡ ಇದೆ. ಇದು ಎಕ್ಸ್ಟೆಂಡ್ ಆಗುತ್ತಾ ಇಲ್ಲ, ಇದೊಂದು ಕೊಟ್ಟಿದ್ರೆ ಸಕ್ಕತ್ತಾಗಿರ್ತಿತ್ತು ಈ ಗಾಡಿನಲ್ಲಿ, ಅದನ್ನು ಮಿಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿರುವಂಥ ಸ್ಕ್ರೀನ್ ನೋಡಿ, ಸೊ ರೇರ್ ವ್ಯೂ ತೋರಿಸ್ತಾ ಇದೆ. ಈಗ ಟೈಲ್ ಗೇಟ್ನ ಕ್ಲೋಸ್ ಮಾಡ್ತಾ ಇದ್ದಾರೆ, ಕ್ಲೋಸ್ ಆಯಿತು ನೋಡಿ, ಇಲ್ಲಿ ಕಾಣ್ತಾ ಇದ್ದಾರಾ? ಶಾರ್ಕ್ ಫಿನ್ ಆಂಟನಾದಲ್ಲಿ ಏನಿದೆ ಕ್ಯಾಮ್ರಾ, ಅದರ ವ್ಯೂನ ಅದರ ಫೀಡ್ನ ಇಲ್ಲಿ ತೋರಿಸುತ್ತೆ. ಸೊ ಇದನ್ನು ಆಪ್ರೇಟ್ ಮಾಡೋದಕ್ಕೆ ಇಲ್ಲಿ ಆಪ್ಷನ್ಸ್ ಇದೆ, ಝೂಮ್ ಮಾಡ್ಬೋದು, ಲಾಕ್ ಮಾಡ್ಬೋದು, ಸ್ನ್ಯಾಪ್ ಅಂದರೆ ಫೋಟೋ ತಕ್ಕೋಬೋದು, ಜೊತೆಗೆ QR code, view, setting ಪ್ರತಿಯೊಂದು ಇಲ್ಲಿಂದನೇ ಆಪ್ರೇಟ್ ಆಗುತ್ತೆ. ಜೊತೆಗೆ ಫ್ರಂಟಲ್ಲೂ ಕೂಡ ಕ್ಯಾಮ್ರಾ ಇದೆ ನೋಡಿ. ಸೊ ಡ್ಯಾಶ್ ಕ್ಯಾಮ್ರಾ ಫ್ರಂಟ್ ಮತ್ತು ರೇರ್ ಎರಡರಲ್ಲೂ ಕೊಟ್ಟಿದ್ದಾರೆ. ಸೊ ಈಗ ಬರ್ತಿರೋ ಗಾಡಿಗಳಲ್ಲಿ ಇದನ್ನು ಆ್ಯಡ್ ಮಾಡ್ತಾ ಇದ್ದಾರೆ, ಬಟ್ Tata ದವರು ತುಂಬ ಇಂಟೆಲಿಜೆಂಟ್ ಆಗಿ ಆ್ಯಡ್ ಮಾಡಿದ್ದಾರೆ, ಯುನೀಕ್ ಆಗಿದೆ ಅಂತ ನಾನು ಹೇಳ್ತೀನಿ. ಸೊ ಇಷ್ಟು Harrier.EVದು ಇಂಟೀರಿಯರ್ ಮತ್ತು ಎಕ್ಸ್ಟೀರಿಯರ್ ಬಗ್ಗೆ. ಫೀಚರ್ಸ್ ವೈಸ್ ನಾನು ಡ್ರೈವ್ ರಿವ್ಯೂ ಏನಾದರೂ ಸಿಕ್ಕಿದ್ರೆ, ಡ್ರೈವ್ನ ಅರೇಂಜ್ ಮಾಡಿದ್ರೆ Tata ದವರು 100% ನಿಮಗೆ ತಿಳಿಸ್ತೀನಿ. ಯಾಕಂದರೆ ಈಗ ನಾವು ಕ್ವಿಕ್ಕಾಗಿ ಮಾಡಬೇಕಾಗತ್ತೆ, ಇರೋದು ಶಾರ್ಟ್ ಟೈಮ್, ಅಷ್ಟರಲ್ಲಿ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋದಕ್ಕಾಗಲ್ಲ. ಜಸ್ಟ್ ಏನೆಲ್ಲ ನಮಗೆ ತಿಳಿಸಿದ್ದಾರೆ ಅದನ್ನು ನಿಮಗೆ ತಿಳಿಸಿದ್ದೀನಿ. ಅದರಲ್ಲೂ ಕೂಡ ಇನ್ಡೆಪ್ತಾಗಿ ಏನು ನಿಮ್ಗೆ ಹೇಳಿಲ್ಲ, ಬಟ್ ಅದನ್ನೇನಿದ್ರು ಈ ಗಾಡಿ ಬಗ್ಗೆ ಕಂಪ್ಲೀಟ್ ರಿವ್ಯೂ ಮಾಡ್ತೀವಲ್ಲ, ಡ್ರೈವ್ ರಿವ್ಯೂ, ಅವಾಗ ನಿಮ್ಗೆ ತಿಳಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಜೊತೆಗೆ ಕಾರ್ಟೆಕ್ ಕನ್ನಡಗೆ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ಅಥವಾ ಮುಂಚೆಯಿಂದನೂ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.